ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಮಾಂಗಲ್ಯ ಬಂಧನ ಧಾರಾವಾಹಿಯ ಮೂರನೇ ಸಂಚಿಕೆಯನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಶುಭ್ರ ಬಿಳಿಯ ಧೋತ್ರವನ್ನು ಕಚ್ಚೆ ಹಾಕಿ ಉಟ್ಟು ಅದರ ಮೇಲೆ ಕೆಂಪು ಬಣ್ಣದ ಜರಿಯ ಕುಸುರಿ ಕೆಲಸ ಇರುವ ಶಾಲ್ ಹೊದ್ದು ಬಂದ ಹಿರಿಯರಲ್ಲಿ ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡಲಾಗಲಿಲ್ಲ ಅಭಿಗೆ. ಕೈಲಿದ್ದ ಬೆಳ್ಳಿ ಕಡಗ, ಕಿವಿಯಲ್ಲಿದ್ದ ಕಡಕು, ಕೊರಳಲ್ಲಿದ್ದ ತುಳಸಿ ಮಣಿಯ ಹಾರ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಅವರ ಶಿಖೆ ಅವರು ಕಟ್ಟಾ ಸಂಪ್ರದಾಯಸ್ಥರು ಎಂಬುದನ್ನು ತೋರಿಸುತ್ತಿತ್ತು. ಯಾಕೆ ಏನೂ ಮಾತಾಡ್ತಾ ಇಲ್ಲ? ಯಾರು ನೀನು? ಮತ್ತೊಮ್ಮೆ ಕೇಳಿದರು ಘನಪಾಠಿಗಳು. ಇಲ್ಲಿ ನೋಡಿ, ಇವನು ಸುಬ್ಬಣ್ಣ ಕಳಿಸಿರೋ ಹುಡುಗ. ಅಷ್ಟ್ಯಾಕೆ ಜೋರ್ದನಿಲ್ ಮಾತಾಡಿಸ್ತೀರಿ? ಪಾಪ ಹುಡುಗ ಹೆದರಿ ಬಿಡ್ತಾನೆ ಎಂದರು ಅಜ್ಜಿ ಮೆಲುದನಿಯಲ್ಲಿ. ಘನಪಾಠಿಗಳು ಮತ್ತೇನು ಮಾತನಾಡದೆ ಒಳನಡೆದರು. ಎಲೆ ಹಾಕ್ಲಮ್ಮವ? ಸಣ್ಣ ದನಿಯಲ್ಲಿ ಕೇಳಿದ ಜಾನಕಿಗೆ, ಹಾಕಮ್ಮ, ನಾನೀಗ ಬರ್ತೀನಿ ಎಂದು ತಮ್ಮ ಕೊಠಡಿಗೆ ಹೋದರು. ಅವರು ಅಲ್ಲಿಂದ ಹೋದ ಮೇಲೆ ಉಸಿರಾಡಿದ ಅಭಿ. ಅನಿಲನಾಗಲೇ ತನ್ನ ಮನೆ ಕಡೆ ನಡೆದಾಗಿತ್ತು. ಬಾಪ್ಪ ಅಭಿ, ಎಲೆ ಹಾಕಾಗಿದೆ ಎಂದು ಒಳಗಿನಿಂದ ಜಾನಕಿಯವರು ಕೂಗು ಹಾಕಿದಾಗ ಅತ್ತ ನಡೆದ. ನೀನು ಬ್ರಾಹ್ಮಣ ಹೌದೋ ಅಲ್ವೋ? ಸಿಡಿಲಿನಂತೆ ಬಂತು ದನಿ. ಎಲೆಯ ಮುಂದೆ ಕೂತಿದ್ದ ಹುಡುಗ ಎದ್ದು ನಿಂತು, ಬ್ರಾಹ್ಮಣನೇ ಎಂದ. ಮತ್ತೆ ಇದೇ ನಿನ್ನ ವೇಷ? ಊಟ ಕೂರುವಾಗ ಹೀಗೆ ಕೂರ್ತೀರೇನು ಮನೆಯಲ್ಲಿ ಎಂದಾಗ ಅಭಿಗೆ ಏನು ಮಾಡಬೇಕು ಎಂಬುದೇ ಅರ್ಥವಾಗಲಿಲ್ಲ. ಅವರೆಲ್ಲ ವಿದೇಶದಲ್ಲಿರೋರಂತೆ ಕಣ್ರಿ, ಪಾಪ ಅವನಿಗೆ ಅಭ್ಯಾಸ ಇಲ್ವೇನೋ, ನಾನು ಹೇಳ್ಕೊಡ್ತೀನಿ ಬಿಡಿ, ಜೋರು ಮಾಡಬೇಡಿ ಎಂದು ಹೇಳಿದ ಪತ್ನಿಯ ಮುಖ ನೋಡಿ, ಹಂಗಿದ್ರೆ ಅವನಿಲ್ಲಿ ಪದ್ಧತಿ ಕಲೆವರೆಗೂ ನನ್ನ ಜೊತೆಗೆಲೆ ಹಾಕಬೇಡಿ ಎಂದರು ಖಡಕ್ಕಾಗಿ. ಅಭಿಯ ಮುಖ ಬಾಡಿದ್ದನ್ನು ಕಂಡ ಜಾನಕಿಯ ಮುಖ ಕೂಡ ಬಾಡಿತು. ಸೊಸೆಯ ಮುಖ ಸಣ್ಣಗಾಗದ್ದನ್ನು ಸಹಿಸದ ಘನಪಾಠಿಗಳು, ಸರಿ ಸರಿ, ಯಾರೂ ಮುಖ ಇಳಿಸ್ಕೊಳ್ಳೋದು ಬೇಡ, ಅವನಿಗೆ ಪಂಚೆ ಕೊಡಿ, ನನ್ನ ಜೊತೆಲೇ ಊಟಕ್ಕೆ ಕೂರ್ಲಿ ಎಂದರು. ಜಾನಕಿ ನಿರಾಳವಾಗಿ ನಗುಮುಖದಿಂದ, ಅಭಿ ಇಲ್ಲಿ ಬಾಪ್ಪ ಎಂದು ರೂಮಿಗೆ ಕರೆದು, ಈ ಪಂಚೆ ಉಟ್ಕೊಂಡು ಬಾ, ಹಾಗೆ ಈ ಮನೇಲಿ ಊಟಕ್ಕೆ ಕೂರುವಾಗ ಶರ್ಟ್ ಕೂಡ ಬಿಚ್ಚಬೇಕು ಎಂದು ಹೇಳಿ ಹೊರಹೋದರು. ಪಂಚೆ ಉಟ್ಟುಕೊಂಡು ಕಷ್ಟಪಟ್ಟು ನಡೆಯುತ್ತಾ ಶರ್ಟ್ ಬಿಚ್ಚಿ ಬಂದವನ ಮೈಮೇಲೆ ಜನಿವಾರದ ಎಳೆ ಕಂಡು ಎಷ್ಟೋ ಪ್ರಸನ್ನರಾದರು ಘನಪಾಠಿಗಳು. ಬಿಸಿ ಬಿಸಿ ಅನ್ನದ ಮೇಲಿಷ್ಟು ತುಪ್ಪ ಹಾಕಿ ಮೆಣಸಿನ ಸಾರು ಬಡಿಸಿದಾಗ ಅಮೃತಾನ್ನ ಉಂಡಂತಾಯಿತು ಅಭಿಗೆ. ಊಟವಾದ ಮೇಲೆ ಒಂದು ಘಳಿಗೆ ಮನೆ ಮುಂದಿನ ಜಗಲಿಯ ಮೇಲೆ ಕೂರುವ ಅಭ್ಯಾಸ ಘನಪಾಠಿಗಳಿಗೆ. ಇಂದೂ ಹಾಗೆ ಕುಳಿತಾಗ ದೇವಸ್ಥಾನದ ಅರ್ಚಕರು ಅಂದ ಮಾತು ನೆನಪಾಯಿತು.
ಘನ್ಪಾಟ್ಗಳೇ, ಇವತ್ತು ಅನಿಲನ್ ಜೊತೆಗೆ ಒಬ್ಬ ಹುಡುಗನ್ ನೋಡಿದೆ. ನಿಮ್ಮ ಕೋದಂಡು ನೋಡಿದ ಹಾಗೇ ಆಯಿತು ನೋಡಿ. ಅದೇ ನಿಲುವು, ಅದೇ ಬಣ್ಣ, ಮುಖದಲ್ಲಿ ಅದೇ ಕಳೆ. ಒಂದು ಕ್ಷಣ ಕೋದಂಡಾನೇ ಬಂದ ಅಂದ್ಕೊಂಡ್ಬಿಟ್ಟೆ ಎಂದಿದ್ದರು. ಮನೆಗೆ ಬಂದಾಗ ಅಭಿಯನ್ನು ನೋಡಿ ಆ ಮಾತೇ ನೆನಪಾಗಿತ್ತು. ಒಂದೆರಡು ಕ್ಷಣ ಬಿಟ್ಟು ಅಭಿಯನ್ನು ಕರೆದರು ಘನಪಾಠಿಗಳು. ಅಭಿ ಹಿಂಜರಿಕೆಯಿಂದಲೇ ಅವರ ಮುಂದೆ ಬಂದು ನಿಂತ. ಬೇಜಾರು ಮಾಡ್ಕೊಳ್ಬೇಡಪ್ಪ, ಯಾಕೋ ಮನಸ್ಸು ಸರಿ ಇರಲಿಲ್ಲ ಆವಾಗಲೇ, ಹಾಗಾಗಿ ನಿನ್ನ ಮೇಲೆ ರೇಗಾಡ್ಬಿಟ್ಟೆ. ವಯಸ್ಸಾಯಿತು ನೋಡು, ಒಂದು ಕ್ಷಣ ಇದ್ದಂಗೆ ಇನ್ನೊಂದು ಕ್ಷಣ ಇರಲ್ಲ ಎಂದವರು ಸಣ್ಣ ನಿಟ್ಟುಸಿರು ಬಿಟ್ಟು, ನಿನ್ನ ಬಗ್ಗೆ ಹೇಳು. ಸುಬ್ಬು ಮೊನ್ನೆ ಫೋನ್ ಮಾಡಿ ನೀನು ಬರ್ತೀಯಾ ಅಂತ ಹೇಳಿದ್ದ. ಏನೋ ಥೀಸಿಸ್ ಬರಿತಾ ಇದೆಯಾ, ಅದಕ್ಕೆ ಹಳ್ಳಿಲಿರಬೇಕು ಅಂತ ಹೇಳ್ದ. ನಿಂಗೆ ಎಷ್ಟು ದಿನ ಅಗತ್ಯ ಇದೆಯೋ ಅಷ್ಟೂ ದಿನ ಇಲ್ಲೇ ಇರು, ನಮಗೇನು ತೊಂದರೆ ಇಲ್ಲ. ಇದನ್ನು ನಿನ್ನ ಮನೆ ಅಂತಾನೆ ಅಂದ್ಕೋ, ಏನೂ ಸಂಕೋಚ ಮಾಡ್ಕೊಳ್ಬೇಡ. ಮತ್ತು ನಾನೇನಾದರೂ ರೇಗಿದ್ರೆ ವಯಸ್ಸಾದ ಮುದ್ಕ ಏನೋ ಹಲಪ್ತಾನೆ ಅಂತ ಸುಮ್ಮನಾಗ್ಬಿಡು ಎಂದವರು ಒಂದು ಕ್ಷಣ ಸುಮ್ಮನಾಗಿ, ಆದರೆ ಒಂದು ಮಾತು, ನಮ್ಮ ಜಾನಕಿ ಮನಸ್ಸನ್ನು ಮಾತ್ರ ನೋಯಿಸಬೇಡ ಎಂದರು. ಸರಿ ತಾತ, ನನ್ನನ್ನು ನಿಮ್ಮ ಮೊಮ್ಮಗ ಅಂತಾನೆ ಅಂದ್ಕೊಳ್ಳಿ. ನನಗೆ ಈ ಆಚಾರ ವಿಚಾರ ಮಡಿ ಮೈಲಿಗೆ ಎಲ್ಲ ಅಷ್ಟಾಗಿ ಗೊತ್ತಿಲ್ಲ. ತಪ್ಪಾದರೆ ದಯವಿಟ್ಟು ಹೇಳಿ, ತಿದ್ಕೊಳ್ತೀನಿ. ಕಲಿಸ್ಕೊಡಿ, ಕಲ್ತ್ಕೋತೀನಿ. ಆದರೆ ಮನೆಯಿಂದ ಹೊರಗೆ ಹೋಗು ಅಂತ ಮಾತ್ರ ಹೇಳಬೇಡಿ ಎಂದನು. ಅವನ ಮಾತಿಗೆ ನಸುನಕ್ಕರು ಘನಪಾಠಿಗಳು. ಪ್ರೀತಿಯ ಅಂಜಲಿ, ಇಲ್ಲಿಗೆ ಬಂದಮೇಲೆ ಯಾಕೋ ಕನ್ನಡದಲ್ಲೇ ಲೆಟರ್ ಬರಿಬೇಕು ಅನ್ನಿಸ್ತು, ಹಾಗಾಗಿ ಕನ್ನಡದಲ್ಲೇ ಬರಿತಾ ಇದ್ದೀನಿ. ಚಿಕ್ಕಂದಿನಲ್ಲಿ ಅಪ್ಪ ಅಜ್ಜ ಕಲಿಸಿದ್ದ ಕನ್ನಡನ ಮರ್ತಿಲ್ಲ ಅಲ್ವಾ ನೀನು? ಅಪ್ಪಾಜಿ ಹೇಗಿದ್ದಾರೆ, ನೀನು ಹೇಗಿದೀಯಾ? ನಾನಿವತ್ತು ತಾತ ಅಜ್ಜಿ ಮತ್ತು ಅವರನ್ನು ಕೂಡ ನೋಡಿದೆ. ಎಲ್ಲರೂ ಎಷ್ಟು ಒಳ್ಳೆಯವರು ಗೊತ್ತಾ? ಎಲ್ಲರದ್ದು ಹಾಲಿನಂಥ ಮನಸ್ಸು. ಅಜ್ಜಿ ನೋಡೋಕೆ ಹೇಗಿದ್ದಾರೆ ಗೊತ್ತಾ? ಥೇಟ್ ಎಮ್ ಎಸ್ ಸುಬ್ಬಲಕ್ಷ್ಮಿ. ಸುಬ್ಬಲಕ್ಷ್ಮಿ ಅಂದರೆ ಯಾರು ಗೊತ್ತಾಯ್ತಾ? ಅದೇ ಡ್ಯಾಡ್ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಹಾಡು ಹಾಕ್ತಾರಲ್ಲ, ಸುಪ್ರಭಾತ, ಅದನ್ನು ಹಾಡಿದವರು. ಆ ಸುಬ್ಬಲಕ್ಷ್ಮಿ ಅವರ ಥರನೇ ಬೆಳ್ಳಗಿದ್ದಾರೆ ಇವರು. ದೊಡ್ಡ ಕುಂಕುಮ, ಕೆನ್ನೆ ತುಂಬ ಅರಸಿನ, ದೊಡ್ಡ ದೊಡ್ಡ ವಾಲೆ, ಎರಡೂ ಕಡೆ ಮೂಗ್ತಿ. ಇವರು ಕೂಡ ಕಚ್ಚೆ ಸೀರೆ ಉಡ್ತಾರೆ. ಸುಕ್ ಸುಕ್ಕಾದ ಕೈಯಿಂದ ನನ್ನ ಮುಖ ಎಲ್ಲ ತಡವರಿಸಿದ್ರು. ನನ್ನನ್ನು ನೋಡಿದ ಕೂಡಲೇ ಮಮತೆಯಿಂದ ಕೋದಂಡೂ ಅಂತ ಕರೆದ್ರು. ಆಗ ನನಗೆ ಅವರನ್ನು ಒಮ್ಮೆ ತಬ್ಕೊಂಡು ಜೋರಾಗಿ ಅಳಬೇಕು ಅನ್ನಿಸ್ತು.
ಅಪ್ಪಾಜಿಗೆ ಹೇಳು, ಅವರನ್ನು ಇಲ್ಲಿ ಯಾರೂ ಇನ್ನೂ ಮರ್ತಿಲ್ಲ ಅಂತ. ಮತ್ತು ತಾತ, ಅವರನ್ನು ನೋಡ್ತಾ ಇದ್ದರೆ ಭಯ ಭಕ್ತಿ ತಾನಾಗೇ ಬರುತ್ತೆ. ಗೂಗಲಲ್ಲಿ ದುರ್ಗಾಶಕ್ತಿ ಅನ್ನೋ ಕನ್ನಡ ಪಿಕ್ಚರ್ ಬಗ್ಗೆ ನೋಡು. ಅದರಲ್ಲಿ ಚಾರು ಹಾಸನ್ ಅಂತ ಒಬ್ಬರು ಆ್ಯಕ್ಟ್ ಮಾಡಿದ್ದಾರೆ. ನಮ್ಮ ತಾತ ಅದೇ ಘನಪಾಟಿಗಳು, ನೋಡೋದಕ್ಕೆ ಹಾಗೆ ಕಾಣಿಸ್ತಾರೆ. ಮತ್ತು ನಮ್ಮ ತಾತಂದು ಒಳ್ಳೆ ಬೇಸ್ ವಾಯ್ಸು. ಅವ್ರ ಮಂತ್ರ ಹೇಳಬೇಕಾದ್ರೆ ಕೇಳ್ತಾನೇ ಇರೋಣ ಅನಿಸುತ್ತೆ. ಮತ್ತು ಅವರು ಜಾನಕಿ, ಆ ಸೀತಾಮಾತೇನೇ ಈ ಜಾನಕಿ. ಮುಖದಲ್ಲಿ ಎಂಥ ಕಳೆ ಇದೆ ಗೊತ್ತಾ? ಎಷ್ಟು ಪ್ರಸನ್ನವಾದ ಮುಖ. ಅವರನ್ನು ನೋಡಿದ್ರೆ ಐವತ್ತು ವರ್ಷ ಆಗಿದೆ ಅಂತ ಅನಿಸೋದೇ ಇಲ್ಲ. ಅಷ್ಟು ದಿವ್ಯವಾದ ಕಳೆ ಇದೆ ಅವ್ರ ಮುಖದಲ್ಲಿ. ನೋಡ್ತಾ ಇದ್ದರೆ ಹಾಗೇ ಕೈ ಮುಗಿಬೇಕು ಅನಿಸುತ್ತೆ. ಮತ್ತು ಅಂಜಲಿ, ಇಲ್ಲಿ ಮೊಬೈಲ್ ನೆಟ್ವರ್ಕ್ ಸಿಗೋದಿಲ್ಲ, ಹಾಗಾಗಿ ಸ್ವಲ್ಪ ಕಷ್ಟ ಅನ್ನಿಸ್ಬೋದು ನನಗೆ. ಇನ್ನೂ ಬಂದು ಒಂದೇ ದಿನ ಆಗಿರೋದು. ನನ್ನ ಕೆಲಸ ಸಾಧಿಸೋದು ಮುಖ್ಯ. ಅಪ್ಪಾಜಿನ ಚೆನ್ನಾಗಿ ನೋಡ್ಕೊ. ನೀನು ಪತ್ರ ಬರೆ, ನಾನು ಎರಡು ದಿನಕ್ಕೊಂದು ಸರ್ತಿ ಪತ್ರ ಬರಿತೀನಿ. ಅಪ್ಪಾಜಿಗೆ ನನ್ನ ನಮಸ್ಕಾರ ತಿಳಿಸು. ಇಂತಿ ನಿನ್ನ ಪ್ರೀತಿಯ ಅಭಿರಾಮ. ಪತ್ರ ಬರೆದು ಮುಗಿಸಿದವನ ಕಣ್ಣಲ್ಲಿ ತುಂತುರು. ಟಿ ವಿ ಮೊಬೈಲ್ ಕಾಟವಿಲ್ಲದೆ ರಾತ್ರಿ ಒಂಬತ್ತರ ಒಳಗೇ ನಿದ್ದೆ ಹೋದ ಅಭಿರಾಮ. ಬೆಳಗಿಂಜಾವದಿ ಬಾರೋ ಹರಿ, ನಿನ್ನ ಚರಣ ತೊಳೆದು ಜಲಪಾನ ಮಾಡುವೆನು, ಬೆಳಗಿಂಜಾವದಿ ಬಾರೋ. ಸಣ್ಣ ದನಿಯಲ್ಲಿ ಹಾಡಿಕೊಳ್ಳುತ್ತಿದ್ದರು ಜಾನಕಿ. ರಾತ್ರಿ ಬೇಗನೆ ಮಲಗಿದ್ದರಿಂದ ಅಭಿಗೆ ಬೇಗನೆ ಎಚ್ಚರವಾಗಿತ್ತು. ರೂಮಿನಿಂದ ಹೊರಬಂದವನಿಗೆ ಸುತ್ತಲೂ ಕತ್ತಲೆ. ಆಗಸದಲ್ಲಿ ಅಲ್ಲಲ್ಲಿ ಮಿನುಗುವ ತಾರೆಗಳನ್ನು ನೋಡಿ ಮನಸ್ಸಿಗೇನೋ ಉಲ್ಲಾಸ. ಮಹಡಿಯ ಮೇಲೆ ಮಲಗಿದ್ದವ ನಿಧಾನವಾಗಿ ಕೆಳಗೆ ಇಳಿದು ಬಂದ. ಗೋಡೆ ಮೇಲಿನ ಗಡಿಯಾರ ನಾಲ್ಕು ಮೂವತ್ತು ತೋರಿಸುತ್ತಿತ್ತು. ಜಾನಮ್ಮ, ಇಷ್ಟು ಬೇಗ ಎದ್ದು ಬಿಟ್ರಾ ಎನ್ನುತ್ತಾ ಅವರ ಬಳಿಗೆ ಬಂದ. ನನಗೆ ಮೊದಲಿಂದಾನೂ ಇದೇ ಅಭ್ಯಾಸ. ಎಷ್ಟೊತ್ತಿಗೆ ಮಲಗಿದ್ರೂ ಬೆಳಗ್ಗೆ ನಾಲ್ಕು ಗಂಟೆಗೆ ಎಚ್ಚರ ಆಗ್ಬಿಡುತ್ತೆ. ನನ್ನಿಂದ ನಿನ್ನಿದ್ದೆನೂ ಕೆಡ್ತೋ ಏನೋ ಎಂದವರ ಮಾತು ಕೇಳಿ, ಇಲ್ಲ ಜಾನಮ್ಮ ಎಂದು ಹೇಳಿ ಅರ್ಧಕ್ಕೆ ನಿಲ್ಲಿಸಿ, ನಾನು ನಿಮ್ಮನ್ನು ಜಾನಮ್ಮ ಅಂತಲೇ ಕರೀಲಾ? ಹಾಗೆ ಕರೆದ್ರೆ ನಿಮಗೆ ಬೇಜಾರಾಗುತ್ತಾ ಎಂದು ಕೇಳಿದ. ಇಲ್ಲಪ್ಪ, ನಂಗ್ಯಾಕೆ ಬೇಜಾರು, ನೀನೇನು ಕರೆದ್ರೂ ನಂಗೆ ಖುಷಿನೇ ಎಂದರು. ಇಷ್ಟು ಮಾತನಾಡುವಾಗಲೂ ಅವರ ಕೈ ಕೆಲಸ ಮಾಡುತ್ತಲೇ ಇತ್ತು. ಹಂಡೆಗೆ ನೀರು ತೋಡಿ ಒಲೆ ಉರಿ ಹಾಕಿ ಅಡಿಗೆ ಮನೆ ಒಲೆ ಸಾರಿಸಿ ಅಡಿಗೆ ಮನೆ ಸ್ವಚ್ಛ ಮಾಡುತ್ತಾ ಇದ್ದರು. ಹಸುವನ್ನು ಹಿಂಬಾಲಿಸುವ ಕರುವಿನಂತೆ ಅವರು ಕೆಲಸ ಮಾಡುತ್ತಾ ಇದ್ದ ಕಡೆಗೆಲ್ಲ ಅವರ ಹಿಂದೆಯೇ ಹೋಗುತ್ತಿದ್ದ ಅಭಿ. ಜಾನಮ್ಮ, ನಿಮ್ಮನೇಲಿ ಗ್ಯಾಸ್ ಯೂಸ್ ಮಾಡಲ್ವಾ? ಈಗಲೂ ಒಲೆ ಉರಿಲೇ ಅಡುಗೆ ಮಾಡ್ತೀರಾ? ಆಶ್ಚರ್ಯದಿಂದ ಕೇಳಿದ.
ಇಲ್ಲ, ಹಾಗೇನಿಲ್ಲ, ಗ್ಯಾಸ್ ಕೂಡ ಇದೆ. ಒಲೆ ಉರಿಲಿ ದೇವರ ನೈವೇದ್ಯಕ್ಕೆ ಅಂತ ಮಾಡ್ತೀವಿ. ಇರೋ ಮೂರು ಜನಕ್ಕೆ ಮತ್ತು ಬೇರೆ ಅಡುಗೆ ಮಾಡೋದೇನು ಅಂತ ಒಲೆ ಉರಿ ಮೇಲೆ ಮಾಡಿಬಿಡ್ತೀನಿ. ಕಾಫಿ, ಹಾಲು ಇಂಥದ್ದಕ್ಕೆಲ್ಲ ಗ್ಯಾಸ್ ಬಳಸ್ತೀವಿ ಎಂದರು. ಮಾತನಾಡುತ್ತಲೇ ಹೊರಗಿನ ಅಂಗಳಕ್ಕೆ ಬಂದ ಜಾನಕಿ ಅಷ್ಟು ದೊಡ್ಡ ಅಂಗಳವನ್ನು ಸಗಣಿಯಲ್ಲಿ ಸಾರಿಸಿ ದೊಡ್ಡದಾದ ರಂಗೋಲಿ ಹಾಕಿದರು. ಅಷ್ಟರೊಳಗೆ ಮನೆಯಾಳು ಚೆನ್ನ ಕೊಟ್ಟಿಗೆ ಕೆಲಸ ಮುಗಿಸಿದ್ದ. ಕೊಟ್ಟಿಗೆಯಲ್ಲಿದ್ದ ಗೌರಿ, ಗಂಗೆ ಎಲ್ಲರನ್ನೂ ಪ್ರೀತಿಯಿಂದ ಮಾತನಾಡಿಸಿ ಹಾಲು ಕರೆಯುವುದನ್ನು ನೋಡುತ್ತಾ ನಿಂತಿದ್ದ ಅಭಿ ಪ್ರತಿ ಹಸುವನ್ನು ತಮ್ಮ ಮಕ್ಕಳೇ ಎಂಬಂತೆ ಪ್ರೀತಿಯಿಂದ ಮಾತನಾಡಿಸಿ ಬೆನ್ನ ಮೇಲೆ ಕೈಯಾಡಿಸಿ ಪುಟ್ಟ ಕರುಗಳನ್ನು ಮುದ್ದು ಮಾಡಿ ಹೋಗುತ್ತಿದ್ದವರನ್ನು ಕಂಡು ಮನಸ್ಸು ಚುಳ್ಳಿ ಎಂದಿತು. ಮೂಕ ಪ್ರಾಣಿಗಳನ್ನು ಇಷ್ಟು ಪ್ರೀತಿಸುವ ಜೀವಕ್ಕೆ ಮೋಸ ಮಾಡಿದವರು ಕ್ಷಮೆಗೆ ಅರ್ಹರೇ ಅಲ್ಲ ಎನಿಸಿ ಕೋಪ ಉಕ್ಕಿ ಬಂದು ಕೈ ಮುಷ್ಟಿ ಕಟ್ಟಿದೆನು. ಅಭಿ, ನೀನು ಇನ್ನೂ ಸ್ವಲ್ಪ ಹೊತ್ತು ಮಲ್ಗ ಹಾಗಿದ್ರೆ ಮಲ್ಗು, ನಾನು ಸ್ನಾನ ಮುಗಿಸಿ ಗುಡಿ ಕಡೆ ಹೋಗ್ಬರ್ತೀನಿ ಎಂದವರ ದನಿ ಅವನ ಉಕ್ಕುತ್ತಿದ್ದ ಕೋಪಕ್ಕೆ ನೀರು ಹಾಕಿದಂತಾಯಿತು. ಸರಿ ಜನಮ್ಮ, ನಾನಿನ್ನೂ ಸ್ವಲ್ಪ ಹೊತ್ತು ಮಲಗ್ತೀನಿ ಎಂದು ಮಹಡಿ ಮೇಲೆ ತನಗೆ ನೀಡಿದ್ದ ಕೋಣೆಯ ಕಡೆ ನಡೆದ. ಜಾನಕಿ ನಿತ್ಯದಂತೆ ಸ್ನಾನ ಮುಗಿಸಿ ದೇವಸ್ಥಾನದ ಕಡೆ ಹೊರಟರು. ಮತ್ತೆ ಮಲಗಲು ಬಂದ ಅಭಿಯ ಮನವೇಕೋ ಅಶಾಂತವಾಗಿತ್ತು. ತಪ್ಪು ಮಾಡಿಬಿಟ್ರಿ ನೀವು, ಜಾನಕಮ್ಮನ ಬದುಕಲ್ಲಿ ಆಟ ಆಡಬಾರ್ದಾಗಿತ್ತು ಎಂದು ಮನಸ್ಸಿನಲ್ಲೇ ಹೇಳಿಕೊಂಡು ಹಾಸಿಗೆ ಮೇಲೆ ಅಡ್ಡಾದ. ಬಲು ಪ್ರಯಾಸದಿಂದ ನಿದ್ರಾದೇವಿ ಮತ್ತೆ ಅವನನ್ನು ತನ್ನ ತೆಕ್ಕೆಯೊಳಗೆ ತೆಗೆದುಕೊಂಡಳು. ಕೊನೆಗೂ ನನಗೆ ನಿನ್ನಿಂದ ಮುಕ್ತಿ ಸಿಕ್ತು, ನಿನಗೊಂದು ದೊಡ್ಡ ನಮಸ್ಕಾರ ಕೋ ದಂಡ ಎನ್ನುತ್ತಾ ಅವಳು ಮನೆಯ ಹೊಸ್ತಿಲು ದಾಟಿದಳು. ಹೋಗಬೇಡ ಮುಕ್ತ, ಹೋಗಬೇಡ, ನಿಂತ್ಕೋ ಎಂದು ಕೂಗಬೇಕು ಎನಿಸುತ್ತಿತ್ತು. ಆದರೆ ಸ್ವರವೇ ಹೊರಡುತ್ತಿರಲಿಲ್ಲ. ಕೈಚಾಚಿ ಅವಳನ್ನು ತಡೆಯುವ ಇಚ್ಛೆಯಿಂದ ಮುಂದೆ ಬಂದರು. ಧಡ್ಡೆಂದು ಬಿದ್ದ ಸದ್ದಿಗೆ ಓಡಿ ಬಂದಳು ಅಂಜು. ಡ್ಯಾಡ್, ಏನಾಯ್ತು, ಯಾಕೆ ಬಿದ್ದುಬಿಟ್ರಿ ಎನ್ನುತ್ತಾ ನಿಧಾನವಾಗಿ ಅವರನ್ನು ಮೇಲೆತ್ತಿ ಮಲಗಿಸಿದಳು. ಕೆಲವೇ ತಿಂಗಳುಗಳ ಮುಂಚೆ ಅವರನ್ನು ಅಲ್ಲಾಡಿಸುವುದೂ ಸಾಧ್ಯವಾಗುತ್ತಿರಲಿಲ್ಲ. ಅಂಥ ಸದೃಢ ದೇಹ ಅವರದ್ದು. ಈಗ ಸ್ವಲ್ಪ ಪ್ರಯಾಸಪಟ್ಟು ಅವರನ್ನು ಒಬ್ಬಳೇ ಎತ್ತಿ ಮಲಗಿಸುವಷ್ಟು ಕೃಶವಾಗಿದೆ ದೇಹ. ಅವರನ್ನು ಮಲಗಿಸಿ ಒಂದು ಘಳಿಗೆ ಕುಳಿತು ಸುಧಾರಿಸಿಕೊಂಡಳು ಅಂಜು. ಕೋದಂಡನ ಕಣ್ಣಿಂದ ಒಂದೇ ಸಮನೆ ನೀರು ಹರಿಯುತ್ತಲಿತ್ತು. ಅವರ ನೋಟ ಮಂಚದ ಎದುರಿಗೆ ಗೋಡೆಗೆ ನೇತು ಹಾಕಿದ್ದ ಫೋಟೋದ ಕಡೆ ಇತ್ತು. ಅಲ್ಲಿ ನಗುತ್ತಾ ನಿಂತಿದ್ದ ಮುದ್ದು ಮೊಗದ ಒಡತಿಯನ್ನೇ ನೆನೆಸಿಕೊಂಡು ಅಳುತ್ತಲಿತ್ತು ಕೋದಂಡವಿನ ಮೃದು ಹೃದಯ. ಡ್ಯಾಡ್, ಇನ್ನೂ ಆ ಹೆಂಗಸನ್ನೇ ನೆನೆಸ್ಕೊಂಡು ಅಳ್ತಾ ಇದ್ದೀರಾ? ಸೀರಿಯಸ್ಲಿ, ನಿಮ್ಗೆ ಆತ್ಮಸಾಕ್ಷಿ ಅನ್ನೋದೇ ಇಲ್ವಾ? ನಿಮಗೆ ಮೋಸ ಮಾಡಿ ಹೋದೋಳನ್ನ ನೆನೆಸ್ಕೊಂಡು ಅಳ್ತಾ ಇದ್ದೀರೇ ಹೊರತು ನಿಮ್ಮಿಂದ ಮೋಸ ಹೋಗಿರೋ ಹೆಣ್ಣಿನ ನೆನಪು ನಿಮಗಿಲ್ಲ. ಛೇ ಇಷ್ಟೂ ಮಾತನ್ನು ಅವರೆದುರಿಗೇ ಹೇಳಬೇಕು ಎನಿಸುತ್ತಿತ್ತು ಅಂಜುವಿಗೆ. ಆದರೆ ತನ್ನ ಅಪ್ಪನ ಕರುಣಾಜನಕ ಸ್ಥಿತಿ ನೋಡಿ ಏನೂ ಹೇಳಲಾಗದೆ ಮನಸ್ಸಿನಲ್ಲೇ ಹೇಳಿಕೊಂಡಳು. ಸ್ವಲ್ಪ ನೀರು ಕುಡ್ತೀರಾ ಡ್ಯಾಡ್ ಎಂದು ಕೇಳಿದಳು. ಬೇಡ ಎಂಬಂತೆ ಅಡ್ಡಡ್ಡ ತಲೆ ಆಡಿಸಿದರು ಕೋದಂಡ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.